ನುಡಿದಂತೆ ನಡೆಯುತ್ತಿರುವ ಜನನಾಯಕ ವಿ ಮೋಹನ್ ಕೃಷ್ಣ. ಗಣೇಶ ಹಬ್ಬ ಆಚರಿಸಲು ವಿವಿಧ ಸಂಘ ಸಂಸ್ಥೆಗಳಿಗೆ ಆರ್ಥಿಕ ಸಹಾಯ. ಕೆಜಿಎಫ್ ಕ್ಷೇತ್ರದ ಜನಪ್ರಿಯ ಸಮಾಜ ಸೇವಕರು ಹಾಗೂ RK foundation ಸಂಸ್ಥಾಪಕ ಅಧ್ಯಕ್ಷರು ವಿ ಮೋಹನ್ ಕೃಷ್ಣರವರು ಕೆಜಿಎಫ್ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳಿಗೆ ಗಣೇಶ ಹಬ್ಬ ಆಚರಿಸಲು ಆರ್ಥಿಕ ಸಹಾಯ ಮತ್ತು ಗಣೇಶ ವಿಗ್ರಹಗಳನ್ನು ವಿತರಣೆ ಮಾಡುವ ಮೂಲಕ ತಾವು ಕೊಟ್ಟ ಮಾತಿನಂತೆ ನಡೆದಿದ್ದಾರೆ. ಬೇತಮಂಗಲದ ಕ್ಯಾಸಂಬಳ್ಳಿ ರಸ್ತೆಯ ಶ್ರೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕೆಜಿಎಫ್ ಕ್ಷೇತ್ರದ ಮಣ್ಣಿನ ಋಣ ತೀರಿಸುವ ಸಲುವಾಗಿ ಚುನಾವಣೆ ಇರಲಿ ಇಲ್ಲದಿರಲಿ ತಮ್ಮ ಸಮಾಜ ಸೇವೆಯನ್ನ ನಿರಂತರವಾಗಿ ಮಾಡಿಕೊಂಡು ಬರುತ್ತಿದ್ದೇನೆ ಎಂದರು. ಇನ್ನು ಕೆಲವರು ಚುನಾವಣಾ ವೇಳೆ ಮತದಾರರನ್ನ ಸೆಳೆಯಲು ನಾನಾ ಕಸರತ್ತು ಮಾಡಿ ಅಧಿಕಾರಕ್ಕೆ ಬರುತ್ತಾರೆ, ಚುನಾವಣೆ ನಂತರ ನಾಪತ್ತೆಯಾಗುತ್ತಾರೆ. ಆದರೆ ನಾನು ನಿರಂತರವಾಗಿ ಕೆಜಿಎಫ್ ಕ್ಷೇತ್ರದ ಜನತೆಯ ಆಗುಹೋಗುಗಳಿಗೆ ಸ್ಪಂದಿಸುತ್ತಾ ಸಮಾಜ ಸೇವೆಯಲ್ಲಿ ತೊಡಗಿದ್ದೇನೆ. ಆದರೂ ಕೆಲವರು ಮೋಹನ್ ಕೃಷ್ಣರವರ ಬಳಿ ಹಣವಿಲ್ಲ, ಜನಬಲವಿಲ್ಲ ಎಂದು ಟೀಕೆ ಮಾಡುತ್ತಿದ್ದಾರೆ ಎಂದರು. ಇನ್ನು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ತಾವು ಸ್ಪರ್ಧಿಸುವುದು ಖಚಿತವಾಗಿದ್ದು, ತಮ್ಮ ಬೆಂಬಲಿಗರು ಇಂದಿನಿಂದಲೇ ಚುನಾವಣಾ ತಯಾರಿ ನಡೆಸಬೇಕು ಎಂದು ಕರೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಮುಖಂಡರು, ಅಭಿಮಾನಿಗಳು ಇದ್ದರು.
ಪ್ರತಿ ವರ್ಷ ಒಂದ್ ಕಡೆ ಸೇರಿಸುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ತಾವೆಲ್ಲ ಒಂದ್ಸಲ ಆಲೋಚನೆ ಮಾಡ್ತಾರೆ. ಈಗಾಗಲೇ ಗ್ರಾಮೀಣ ಭಾಗದಲ್ಲಿ ಗ್ರಾಸ್ಪಿ ಅಂತಾರೆ ಇಂಗ್ಲಿಷಲ್ಲಿ, ಗುಸುಗುಸು ಅಂತಾರೆ. మోహన్ కృష్ణ జత ఎవరు లేరా, మోహన్ కృష్ణ ఉండే పెద్ద పెద్ద లీడర్లంతా వాళ్ళు వదిలేసిరంట, మోహన్ కృష్ణ జత ఎవరు మోహన్ కృష్ణ MLA చేస్తామన్నారు, వాళ్ళు ఎవరు లేరంట. ಕೆಲವರು ಪಾಪ ಅಂತಾರೆ, ಕೆಲವರು ಪುಣ್ಯ లేరా మనకు కావాల్సిందే ಅಂತಾರೆ. ಪಾಪ ಅನ್ನೋರಿಗೆ, ಪುಣ್ಯ లేరా ಅನ್ನೋರಿಗೆ ನಾನು ಎರಡು ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಸೇವೆ ನಾನು MLA ಆಗ್ಬೇಕು ಅಂತಾನೆ ಮಾಡ್ತಾ ಇರೋದು. ನಾನು ದೇವರು ಅಂತ ನಂಬಿದ್ದೆ ಕೆಲವು ವ್ಯಕ್ತಿಗಳನ್ನ, ಈ ಕ್ಷೇತ್ರದ ಪ್ರಭಾವಿಯ ನಾಯಕರು ಅಂತ ನಂಬಿದ್ದೆ ಕೆಲವು ವ್ಯಕ್ತಿಗಳನ್ನ, ಈ ಕ್ಷೇತ್ರ ಅವರನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನೋದನ್ನ ನಂಬಿದ್ದೆ ನಾನು ಕೆಲವರನ್ನ. ಇನ್ನು ಕೆಲವರನ್ನಂತೂ ಅವ್ರು ಹಾಕಿದ ಗೆರೆ ದಾಟಲೇಬಾರ್ದು ಅಂತ ನಾನು ಕೆಲವು ನಿರ್ಧಾರಗಳನ್ನ ತಗೊಂಡು ಹೇಳ್ತಾ ಇದ್ದೆ. ಇಲ್ಲಿರೋ ಎಲ್ಲ ನನ್ನ ಅಣ್ಣಂದ್ರಿಗೂ ತಮ್ಮಂದ್ರಿಗೂ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಮೋಹನ್ ಕೃಷ್ಣನ್ ಜೊತೆ ಇವರು ಲೇದ್ರ, ಮೋಹನ್ ಕೃಷ್ಣನ್ ಜೊತೆ ಯಾರು ಇಲ್ಲ ಅಂತ ಯಾರು ಹೇಳ್ಕೊಳ್ತಾರಲ್ಲ, ನಾನು ಧೈರ್ಯದಿಂದ ಹೇಳ್ತಾ ಇದ್ದೀನಿ, ಖುಷಿಯಿಂದ ಹೇಳ್ತಾ ಇದ್ದೀನಿ, ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, ಗೌರವದಿಂದ ಹೇಳ್ತಾ ಇದ್ದೀನಿ.
చెడిపోయేవాడు మొగుడుంటే బతికించేవాడు ఒకడు ఉంటాడు. కరెక్టే కదా? ನನ್ನ ಯಾರು ಬಳಸ್ಕೊಂಡು ನನ್ನ ಈ ಮಟ್ಟಕ್ಕೆ ಬಿಟ್ಟರು, ನನ್ನನ್ನ ಬಳಸ್ಕೊಂಡು ಯಾರು ಮೇಲಕ್ಕೆ ಬಂದ್ರು, ನಾನು ಹೇಳಂಗಿಲ್ಲ, ಆ ಗಣಪತಿಗೆ ಗೊತ್ತು. ಮೋಹನ ಕೃಷ್ಣನ ಉರಿ ತುಂಬಿಸಿ ಇವತ್ತು KGF ತಾಲೂಕಿಯಾದಂತ ಮೋಹನ ಕೃಷ್ಣ ಪರಿಚಯ ಮಾಡಿಕೊಟ್ರಲ್ಲ, ನಾನು ಅವ್ರಿಗೆ ಯಾವತ್ತೂ ದ್ರೋಹ ಮಾಡಲ್ಲ, ಅವ್ರ ಬಗ್ಗೆ ಎಲ್ಲೂ ಕೆಟ್ಟದಾಗಿ ಮಾತಾಡಲ್ಲ. ನಾನು ಅವ್ರಿಗೂ ಸೇರಿಸಿ ಆ ಗಣಪತಿ ಮಪ್ಪ ಅವ್ರು ಒಳ್ಳೇದು ಮಾಡಲಿ ಅಂತ ಬಯಸ್ತಾ ಇದ್ದೀನಿ. ಅದೇ ರೀತಿ ಕೆಲವರು ಈಗಲೂ ಭಯ ಬಂದೈತೆ, ಮೋಹನ್ ಕೃಷ್ಣ ಜೊತೆ ನಿಂತ್ಕೊಂಡ್ರು ನಮ್ಗೆಲ್ಲೋ ಗೊತ್ತು ಬರುತ್ತೆ ಅನ್ನೋ ಒಂದು ಸಂಕಲ್ಪ ಬರುತ್ತೆ. ಬಟ್ ನಾನು ಹೇಳ್ತೀನಿ, ನಿಮ್ಮ ಮೋಹನ್ ಕೃಷ್ಣ ಭ್ರಷ್ಟಾಚಾರದಲ್ಲಿ ತೊಡಗಿಲ್ಲ, ನನ್ನ ಜೊತೆಯಲ್ಲಿ ಬಂದ್ರೆ ನಿಮಗೆ ಕಪ್ಪು ಚುಕ್ಕಿ ಅಂಟ್ಕೊಳ್ಳುತ್ತೆ. ನಿಮ್ಮ ಮೋಹನ್ ಕೃಷ್ಣ ಜೈಲಿಗೆ ಹೋಗಿಲ್ಲ, ನನ್ನ ಜೊತೆ ಬಂದ್ರೆ ಜೈಲಿಗೆ ಬೇರೆ ಜೊತೆ ಉಂಟಾಡ್ರ ಅಂತ. ನಿಮ್ಮ ಮೋಹನ್ ಕೃಷ್ಣ ಹಿಂಗೆ ಅಟ್ಬಿಟ್ಟು ಯಾವ್ದು ಲಂಚ ತಗೊಂಡಿಲ್ಲ, మోహన్ కృష్ణ జతలో పోతే నాకేమన్నా అవుతుందా అని. మీ మోహన్ కృష్ణ మీ ఇంటి బిడ్డ, ఆ పొద్దు ఇంకా ఈ పొద్దు వరకు కష్టపడినాను, అప్పు చేసినాను, సైట్లు అమ్మిండాను, ఇండ్లు అమ్మిండాను, ఏం చేసినా కూడా గౌరవంగా మీతో నేను గౌరవంగా నడుచుకొని నేను చెప్పిన మాట నడుచుకొని వస్తాను. నడుచుకోవడమా లేదా? దయచేసి మోహన్ కృష్ణ జతలో వస్తే నాకు చెడ్డ పేరు వస్తుందని ఎవరైనా అనుకుంటే, నానింకా చెడ్డ పేరు వచ్చింటే నిజంగా నేను వాళ్ళకి సారీ చెప్తాను, ನಾನು ಅವ್ರನ್ನ ಕ್ಷಮೆ ಕೇಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತೊಂದು ಬಹಳ ಮುಖ್ಯವಾದ ವಿಷಯವನ್ನು ನಾವೆಲ್ಲ ಚರ್ಚೆ ಮಾಡಬೇಕಾಗುತ್ತೆ. ಗಣೇಶ ಹಬ್ಬ, ಓಂ ಶಕ್ತಿ, ದೀಪಾವಳಿ, ಪುಸ್ತಕ ಕೊಡೋ ಕಾರ್ಯಕ್ರಮ ಇರ್ಬೋದು, ಮತ್ತೆ ಒಂದು ಗುಡಿಗೋಪುರಗಳಿಗೆ ಒಂದು ಒಳ್ಳೇದು ಮಾಡೋಂಥದ್ದಿರ್ಬೋದು, ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ ಮೋಹನ್ ಕೃಷ್ಣ. ನಮ್ಮ KGF ತಾಲೂಕಿನ ಪರಿಸ್ಥಿತಿ ಹೇಗಾಗೈತೆ ಅಂತಂದ್ರೆ ಇಲ್ಲಿರೋರ್ಗೆಲ್ಲರಿಗೂ ಗೊತ್ತು. 5 ವರ್ಷವರೆಗೂ ಯಾರು ಕಾಣಲ್ಲ. ಕಾಣ್ತಾರ? ನಿಜ ಹೇಳ್ರಿ, ಕಾಣ್ತಾರ? ಕಾಣ್ತಾರೆ. ಸರ್ಕಾರಿ ಕಾರ್ಯಕ್ರಮಗಳೆಲ್ಲಾದ್ರೂ ಇತ್ತು ಅಂದ್ರೆ ಅಲ್ಲೆಲ್ಲರೂ ಬರ್ತಾರೆ, ಕರೆಕ್ಟ್ ಅಲ್ವಾ? ಆದ್ರೆ ನಿಮ್ಮ ಮೋಹನ್ ಕೃಷ್ಣ, ಈ ಬಡವ ಮೋಹನ್ ಕೃಷ್ಣ, ಈ ರೈತ ಮಗನ ಏನ್ ಮಾಡ್ತಾ ಇದ್ದಾನೆ? ಅವತ್ತು ಕೊಟ್ಟಿರೋ ಮಾತಂತೆ ಅವ್ರು ಅನ್ಕೊಂಡಿದ್ದಾರೆ, ಚುನಾವಣೆ ಬಂದಾಗ ಓಟ್ 1000 ರೂಪಾಯಿ 2000 ರೂಪಾಯಿ ಕೊಟ್ರೆ ಓಟ್ ಹಾಕ್ತಾರೆ ಅಂತ. ಅವರು 5 ವರ್ಷ 2000 ರೂಪಾಯಿ ನಿಮಗೆ ಕೊಟ್ಟು ನಿಮ್ಮ ಓಟನ್ನ ತಗೊಂಡು MLAಗಳು ಅಥವಾ ಮತ್ತೊಂದು ಮತ್ತೊಂದು ಆದ ನಂತರ ನಿಮ್ಮನ್ನ ಅವರು ವ್ಯಾಲ್ಯೂ ಮಾಡ್ತಾ ಇರೋದು ಅಂದ್ರೆ ನಿಮಗೆ ಬೆಲೆ ಕಟ್ತಾ ಇರೋದು ಅವರಿಗೆ 1000ದಿಂದ 2000 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾನು ನಿಮ್ಮ ಮೋಹನ್ ಕೃಷ್ಣ ಸಾಲ ಮಾಡ್ತಾ ಇದ್ದೀನಿ, ಬಡ್ಡಿ ಕಟ್ತಾ ಇದ್ದೀನಿ. ಅವರವರೇ ಹೇಳ್ಬಿಡ್ತಾರೆ, ಅದು ಯಾರು ಹೇಳಲ್ಲ, ನಮ್ಮ ವಿರೋಧಿಗಳು ಹೇಳ್ತಾರೆ. ಮತ್ತೆ ದುಡ್ಡು లేదంట్రా వాడు వడ్డీకి అప్పు తీసుకొచ్చినట్రా ಅಂತ ಹೇಳ್ತಾರೆ. ಎಸ್, ನಾನು ಬಡ್ಡಿ ಕಟ್ತಾ ಇದ್ದೀನಿ, ಸಾಲ ಮಾಡ್ತಾ ಇದ್ದೀನಿ, ಏನ್ ಮಾಡ್ತಾ ಇದ್ದೀನಿ, ಆದ್ರೆ ನಿಮ್ಮನ್ನ ಕೊಂಡ್ಕೊಳ್ಳೋಕ್ ಮಾಡ್ತಾ ಇಲ್ಲ ಹೊರತು ನಿಮ್ಮ ಸೇವೆ ಮಾಡೋದಕ್ಕೆ ನಾನು ಮಾಡ್ತಾ ಇದ್ದೀನಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತಾರೆ.
ಇವತ್ತು ನೀವೇ ಯೋಚನೆ ಮಾಡಿ, 5 ವರ್ಷಕ್ಕೊಂದ್ಸಲ ನಮ್ಗೆ 1000 ರೂಪಾಯಿ ಕೊಟ್ಟು ಓಟ್ ಹಾಕ್ಸ್ಕೊಳ್ತಾ ಇದ್ದಾರೆ. ಬಹುಶಃ ಗೊತ್ತಿಲ್ಲ, ನಾಳೆ ನನ್ನ ಮೇಲೆ ಕೇಸ್ ಬೀಳುತ್ತೆ ಏನೋ ಗೊತ್ತಿಲ್ಲ. ಯಾಕೆಂತಂದ್ರೆ 1000 ರೂಪಾಯಿ ಕೊಟ್ಟು ಓಟ್ ತಗೊಳ್ತಾ ಇದ್ದಾರೆ. ನಾನು ಜೈಲಿಗೆ ಹೋದ್ರೂ ಪರವಾಗಿರೋ ವಾಸ್ತವಾಂಶಗಳನ್ನ ಮಾತಾಡ್ತಾ ಇದ್ದೀನಿ. ಅಣ್ಣ, ನೀವು ಯೋಚನೆ ಮಾಡಿ, ಇವತ್ತು ಪ್ರತಿ ದಿನ, ಪ್ರತಿ ತಿಂಗಳು, ಪ್ರತಿ ವರ್ಷ ನಾನು ನಿಮ್ ಜೊತೆ ಬಂದು ನಿಮ್ಗೆ ಕೊಟ್ಟಿರೋ ಮಾತು ಪ್ರಕಾರ ಬರ್ತಾನೆ ಇದ್ದೀನಿ. ಇವತ್ತು ಈ ಸೇವೆ ಬೇಕಾ ನಿಮ್ಗೆ, ಅಥವಾ ಚುನಾವಣೆ ಬಂದಾಗ ನಿಮ್ಮ ವ್ಯಾಲ್ಯೂ, ನಿಮ್ಮ ಒಂದು ಓಟಿನ ಬೆಲೆ, ನಿಮ್ಮ ಮನೇಲಿರುವ ಒಂದು ಓಟಿಗೆ 1000 ರೂಪಾಯಿ ಕೊಡ್ತಾರಲ್ಲ, ಅದು ಬೇಕಾ ಅಂತ ನೀವು ತಾವೆಲ್ಲ ಮನೆಗಳಲ್ಲಿ ಕುತ್ಕೊಂಡು ಯೋಚನೆ ಮಾಡಬೇಕು. ನಿಮ್ಗೆ ಗೊತ್ತಿರೋದ್ರೆಲ್ಲ ಯೋಚನೆ ಮಾಡಬೇಕು. ಒಂದು ದುಃಖವಾದ ವಿಷಯ ನಾನು ನಿಮ್ಮಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಒಂದು 2 ನಿಮಿಷ. ಆದ್ರೆ ನೋಡಿ, ನಾವು ಎಷ್ಟು ಬುದ್ಧಿವಂತರಾಗಿದ್ದೀವಿ. ಡಾಕ್ಟರ್ BR Ambedkar ಅವರ ಜಯಂತ್ಯೋತ್ಸವ ಅಂತಂದ್ರೆ ಡಾಕ್ಟರ್ BR Ambedkar ಅವರಿಗೆ ಮಾಲಾರ್ಪಣೆ ಮಾಡಿ ಡಾಕ್ಟರ್ BR Ambedkar ಬರೆದಿರುವಂತಹ ಸಂವಿಧಾನವನ್ನ ಆ ಜನಕ್ಕೆ ಕೇಳಿ ನಾವು ನಿಷ್ಠಾವಂತರು, ನಾವು ಸಂವಿಧಾನವಂತೇನೆ ನಾವು ನಡೀತೀವಿ ಅಂತ ಹೇಳ್ತಾರೆ. ಬಟ್ ಅದೇ ಬಾಯಲ್ಲಿ, ಅದೇ ಕೈಯಲ್ಲಿ ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾನು ಅವರು ಹಿತಾಯಿಷಿಗಳು, ನಾವು ಅವ್ರನ್ನ ಫಾಲೋ ಮಾಡ್ತಾ ಇದ್ರೆ ನಮ್ಮ ದೇವ್ರ ಸಮಾನ ಅಂತ ಹೇಳ್ತಾರೆ. ಅದೇ ಬಾಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹಾರ ಹಾಕದಂತ ಕೈಯಲ್ಲಿ ಚುನಾವಣೆ ಬಂತು ಅಂದ್ರೆ ದುಡ್ಡು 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 ಅಂತ ಕೊಡ್ತಾರೆ. ಇಲ್ಲಿ ಅನೇಕರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಇರ್ತೀರ, ತಾವೆಲ್ಲ ಯೋಚನೆ ಮಾಡಬೇಕು. ನಿಜವಾಗ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಡುವಂತವ್ರು, ನಿಜವಾಗ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಒಪ್ಪದವರು, ನಿಜವಾಗ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾ ಜನಕ್ಕೆ ಒಳ್ಳೇದು ಮಾಡ್ತೀನಿ ಅನ್ನೋರು ಇಂಥ ಟೈಮಲ್ಲಿ ಬರ್ಬೇಕು. ಕರೆಕ್ಟ್ ಅಲ್ವಾ? ಇಂಥ ಟೈಮಲ್ಲಿ ಬರ್ಬೇಕು, ಜನರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಹೇಳಿ ಬರ್ಬೇಕು. ಈ ಟೈಮಲ್ಲಿ ಯಾವ ಟೈಮು ಕಾಣಿಸ್ತಿಲ್ಲ. ಚುನಾವಣೆ ಟೈಮಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಟ್ಟ ಮಾತಂತೆ ಅವ್ರು ಬಂದ್ಬಿಟ್ಟು ಚುನಾವಣೆಗೆ ದುಡ್ಡನ್ನು ಕೊಡ್ತಾರೆ. ಸ್ನೇಹಿತರೆ, ನೀವು ಯೋಚನೆ ಮಾಡಿ. ಇವತ್ತು ನಿಮ್ಮ ಮೋಹನ್ ಕೃಷ್ಣ ಹೋರಾಡ್ತಾ ಇರೋದು ಕೇವಲ ಯಾರು ಇವತ್ತು ಅಧಿಕಾರದಲ್ಲಿದ್ದಾರೆ ಅವ್ರ ಹತ್ರ ಅಲ್ಲ. ಇವತ್ತು ನಿಮ್ಮ ಮೋಹನ್ ಕೃಷ್ಣ ಹೋರಾಡ್ತಾ ಇರೋದು, ಇಲ್ಲಿ ಕೂತಿರುವಂತವ್ರು ಹೋರಾಡ್ತಾ ಇರುವಂತದ್ದು ಒಂದು ಕೋಟೆಯನ್ನಾಗಿ ಮಾಡ್ಕೊಂಡಿದ್ದಾರೆ KGF taluk ಕೆಲವರು. ಆ ಕೋಟೆ ಯಾವುದು ಅಂದ್ರೆ ಅಧಿಕಾರ ಅನ್ನೋ ಕೋಟೆಯನ್ನ ಕೈಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಆ ಅಧಿಕಾರ ಏನಕ್ಕೆ ಬಳಸಬೇಕು ಅನ್ನೋದು ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು.
ಇಲ್ಲಿ ಯಾರು ಶಾಸಕರಾಗ್ತಾರೋ ಅವ್ರ ಹತ್ರ ಹೆಂಗೆ ಆ ಅಧಿಕಾರ ಬಳಸ್ಕೋಬೇಕು ಅನ್ನೋದು ಗೊತ್ತು, ಯಾರು ಸಂಸದರಾಗ್ತಾರೋ ಅವ್ರ ಹತ್ರ ಹೋಗಿ ಆ ಅಧಿಕಾರನ ಹೆಂಗೆ ಬಳಸ್ಕೋಬೇಕು ಅನ್ನೋದು ಗೊತ್ತು. ಬಟ್ ದುರಂತ ಏನಂತಂದ್ರೆ ಆ ಅಧಿಕಾರನ ಬಳಸ್ಕೊಳ್ತಾ ಇರುವಂತದ್ದು ಇಲ್ಲಿ ಕೂತಿರುವಂತವ್ರು ಅಥವಾ ಕೆಜಿಎಫ್ನ ನಾಗರಿಕರಲ್ಲ. ಆ ಅಧಿಕಾರ ಬಳಸ್ಕೊಳ್ತಾ ಇರುವಂತದ್ದು ಅವ್ರ ಕುಟುಂಬಕ್ಕೆ, ಅವ್ರ ಜಮೀನುಗಳನ್ನ, ಅವರ ಒಂದು ಸಿರಿತನವನ್ನ ಬೆಳೆಸಲಿಕ್ಕೆ ಅನ್ನೋದು ಇಲ್ಲಿರೋರೆಲ್ಲರೂ ಅರ್ಥ ಮಾಡ್ತಾರೆ. ಚುನಾವಣೆಗಳು ಬಂತಂದಾಗ ಬಿಜೆಪಿ, ಜೆಡಿಎಸ್ ಅಂತ ಅನೇಕ ಪಕ್ಷಗಳು ಹೇಳ್ತಾರೆ. ಆ ಚುನಾವಣೆ ಬಂದಾಗ ಮಾತ್ರ ಯಾರ್ಯಾರು ಎಲ್ಲೆಲ್ಲಿ ಹೋಗ್ತಾರೆ ನಮ್ಗೆ ಗೊತ್ತಿಲ್ಲ. ಮತ್ತೆ ಅದಾದ್ಮೇಲೆ ನಾನು ಬಿಜೆಪಿ, ನಾನು ಜೆಡಿಎಸ್, ನಾನು ಕಾಂಗ್ರೆಸ್ ಅಂತ. ಇವತ್ತು ನಾನೊಂದು ನಿರ್ಧಾರವನ್ನ ಪ್ರಕಟಣೆ ಮಾಡಿದ್ದೀನಿ, ನಿರ್ಧರಿಸಿದ್ದೀನಿ. ಯಾರು ಮೋಹನ್ ಕೃಷ್ಣ ಜೊತೆ ಯಾರು ಇಲ್ಲ ಅಂತ ನನ್ನ ಹೀನಾಯವಾಗಿ ಮಾತಾಡ್ತಾ ಇದಾರಲ್ಲ, ಯಾರು ಮೋಹನ್ ಕೃಷ್ಣನ ಜೊತೆಲಿದ್ದವರೆಲ್ಲ ಬಿಟ್ಟು ಹೋಗ್ಬಿಟ್ರು ಅಂತ ಇದಾರಲ್ಲ, ಯಾರು ಮೋಹನ್ ಕೃಷ್ಣ ಜೊತೆ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಅವಮಾನ ಆಗತ್ತೆ ಅಂತ ಭಾವಿಸ್ತಾ ಇದಾರಲ್ಲ, ಅವ್ರಿಗೆಲ್ಲ ನಾನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಣ್ಣ, ಇದು ನನ್ನ ಕಷ್ಟಪಟ್ಟು ದುಡಿದಂತ ಒಂದು ಸೇವೆಯನ್ನ ಇವತ್ತು ನಾನು ನನ್ನ ಕ್ಷೇತ್ರ ಜನರಲ್ಲಿ ಮಾಡ್ತಾ ಇದ್ದೀನಿ. ಇಂದಿಂದ ನಾನು ಇವತ್ತೊಂದು ಘೋಷಣೆಯನ್ನ ಕೂಗ್ತಾ ಇದ್ದೀನಿ. ಇಲ್ಲಿರೋರೆಲ್ಲ ಒಂದು ಸತ್ಯವನ್ನ, ಒಂದು ಪ್ರಮಾಣವನ್ನ ಮಾಡೋಣ, ಇಷ್ಟ ಆಗಿದ್ರು ಅಂತಂದ್ರು. ಅವ್ರ ಭ್ರಮೆ ಎಲ್ಲ ಕಾಣ್ತಾರದೆಲ್ಲ ಒಂದೇ. ಚುನಾವಣೆ ಬಂದಾಗ 1000 ಕೊಡೋಣ, ಇಲ್ಲ 2000 ಕೊಡೋಣ, ನಾವು ಗೆಲ್ಲೋಣ ಅಂತ ನಾವು ಹೆಸರು ಹೇಳಕ್ಕೆ ಇಷ್ಟಪಡೋದು. ಯಾರ ಭ್ರಮೆಯಲ್ಲಿದ್ರೆ ಅವರ ಮಾತ್ರ ಹೇಳ್ತಾ ಇದ್ದಾರೆ ಅಂತ ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ. ಬಟ್ ನಾನು ಇವತ್ತು ಹೇಳ್ತಾ ಇದ್ದೀನಿ, ಕೆಜಿಎಫ್ ತಾಲೂಕಲ್ಲಿ ಇವತ್ತು ನಡೀತಾ ಇರುವಂತ ಒಂದು ಹೋರಾಟ, ಒಂದು ಯುದ್ಧ, ಹಣ ಇರುವವರ ಮಧ್ಯೆ, ಅಧಿಕಾರ ಇರುವವರ ಮಧ್ಯೆ, ಮತ್ತೆ ಇಲ್ಲಿ ಕೂತಿರ್ತಕ್ಕಂಥ ನಮ್ಮ ನಿಮ್ಮಂತ ಬಡವರ ಮಧ್ಯೆ. ನಾನು ಇವತ್ತು ನಿರ್ಧರಿಸ್ತಾ ಇದ್ದೀನಿ, ನನ್ನ ಯುವ ನಾಯಕರು, ನನ್ನ ಇಲ್ಲಿ ಕೂತಿರುವಂತ ಮಿತ್ರರು, ಇಲ್ಲಿ ಕೂತಿರುವಂತ ಮುಖಂಡರುಗಳು, ಮುಂದಿನ ಚುನಾವಣೆಗೆ ಅವ್ನು ಹೇಳ್ತಾ ಇದ್ದಾನೆ, ಯಾರೋ ಒಬ್ಬ ಪುಣ್ಯಾತ್ಮ ಮೋಹನ್ ಕೃಷ್ಣ ಉಂಡಿದಂತ ಖರ್ಚು ಎಲೆಕ್ಷನ್ ಟೈಮ್ ಅಂತ ಏನು ಉಂಡೇದು ಮನ್ಮೆ ಗೆಲ್ಸಿದ್ರ ಅಂತಾನೆ. ಅಣ್ಣ thank you. ಇವತ್ತು ನಾನು ನಿಮ್ಮ ಮುಂದೆ ಪ್ರಮಾಣಿಸ್ತಾ ಇದ್ದೀನಿ, ಅವ್ರು ಇವತ್ತು ಏನ್ ಅನ್ಕೊಂಡಿದ್ದಾರೆ, ನಾನು ದುಡ್ಡು ಕೊಟ್ರೆ ಗೆಲ್ತೀನಿ ಅಂತ. ಇವತ್ತು ನಾನು ನಿಮ್ಮನ್ನೆಲ್ಲರಿಗೂ ಮಾತು ಕೊಡ್ತಾ ಇದ್ದೀನಿ. ನಾನು ಚುನಾವಣೆ ದಿವಸ ಅವ್ರು ಎಷ್ಟು ಕೊಡ್ತಾರೆ ಅಷ್ಟು ನನ್ನ ಹತ್ರ ಇರ್ತದಿರಲ್ಲ, ನನ್ಗೆ ಗೊತ್ತಿಲ್ಲ. ಆದ್ರೆ ಒಂದು ಸತ್ಯವನ್ನು ಮಾಡಿರ್ತೀನಿ ನಿಮ್ಗೆಲ್ಲ. ಈ 3.5 ವರ್ಷ 4 ವರ್ಷ ಚುನಾವಣೆಗೆ ಏನೈತೆ, ಅವತ್ತಿಂದ ನಾನು ಕೊಟ್ಟಿರುವಂತ ಮಾತನ್ನ ಪ್ರತಿಯೊಂದು ನಾನು ನಿಮಗೆ ನೆರವೇರಿಸ್ಕೊಡ್ತೀನಿ ಅಂತ ನಾನು ನಿಮ್ಮಲ್ಲಿ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ.
ಅದೇ ರೀತಿ ಇವತ್ತು ನಮ್ಮ ಏನ್ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅವತ್ತಿನ ದಿವಸ ನಾವು ಗೆಲ್ತೀವಿ ಅಂತ ಏನ್ ಹೇಳ್ತಾ ಇದ್ದಾರೆ, ನಾನು ನಿಮ್ಮಲ್ಲೆಲ್ಲರೂ ವಿನಂತಿ ಮಾಡ್ಕೊಳ್ತೀನಿ, ತಾವೆಲ್ಲ ಲೆಕ್ಕ ಹಾಕೊಳ್ಳಿ. ಒಂದು ವರ್ಷಕ್ಕೆ 5 ಕಾರ್ಯಕ್ರಮಗಳು ಮಾಡ್ತಾ ಇದ್ದೀನಿ, ಸುಮಾರು 2.5 ಲಕ್ಷ ಪುಸ್ತಕ ಕೊಡ್ತಾ ಇದ್ದೀನಿ, ಸುಮಾರು 100ರಿಂದ 110 ಬಸ್ಸು, 150 ಬಸ್ ಓಂ ಶಕ್ತಿ ಕಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನನ್ನಲ್ಲಿ ಬಂದಂತ ಮುಖಂಡರಿಗೆ ನನಗೇನಾಯ್ತು ಅದೆಲ್ಲ ಸೇರಿಸಿ ದೇವ್ರ ಸೇವೆ ಮಾಡ್ತಾ ಇದ್ದೀನಿ. ಈ ತರ 5ರಿಂದ 6 ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ರೆ ಅವ್ರು ಏನ್ ಒಂದು 1000 ರೂಪಾಯಿ ಕೊಡ್ತಾರಲ್ಲ ಓಟ್ ದಿವಸ, ನೀವು ಲೆಕ್ಕ ಹಾಕಿದ್ರೆ ನನ್ನ ಕ್ಷೇತ್ರ ಜನಕ್ಕೆ ಅದಕ್ಕಿಂತ ಜಾಸ್ತಿ ತಲುಪಿಸ್ತೀನಿ ಅಂತ ನಾನು ನಿಮಗೆ ಮನವಿ ಮಾಡ್ತೀನಿ. ಆದ್ರಿಂದ ಚುನಾವಣೆ ದಿವಸ ನಾವು ದುಡ್ಡು ಕೊಡಲ್ಲ, ನಾವು ಎಲೆಕ್ಷನ್ ಮಾಡಲ್ಲ ಅನ್ನೋದಕ್ಕಿಂತ ಚುನಾವಣೆಗೆ ಈಗಲಿಂದಲೇ ತಯಾರಿ ಮಾಡ್ಕೊಳ್ಳೋಣ. ಮೋಹನ್ ಕೃಷ್ಣನ್ ಜೊತೆ ದುಡ್ಡಿಲ್ಲ ಅಂದ್ರು ಈ ಮಣ್ಣಲ್ಲಿ ಹುಟ್ಟಿರೋ ಋಣನ ನಾನು ತೀರಿಸ್ತೀನಿ ಅಂತ ನೀವು ಎದೆ ಎತ್ತಿ ಹೇಳ್ತೀರಾ ಅಂತ ನಾನು ನಂಬ್ಕೊಂಡಿದ್ದೀನಿ. ದಯಮಾಡಿ ನಾನು ಕೇಳ್ಕೊಳ್ತಾ ಇದ್ದೀನಿ, ಇದು ನನ್ನ ಮನವಿ ಅಂತ ತಿಳ್ಕೊಳ್ಳಿ. ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರುವಂತ ಬೆಳವಣಿಗೆಗಳು ನೋಡಿದ್ರೆ ಬಹಳ ದುಃಖ ಅನ್ಸುತ್ತೆ. ನೀವೇ ಆ ಯೋಚನೆ ಮಾಡಿ, KGF ತಾಲೂಕಲ್ಲಿ ಕೆಲವು ಕುಟುಂಬಗಳು ಮಾತ್ರ ರಾಜಕಾರಣ ಮಾಡ್ಬೇಕಾದ್ರೆ ಯಾರು ರಾಜಕಾರಣ ಮಾಡಬಾರ್ದ? ಏನೋ ಗೊತ್ತೋ ಗೊತ್ತಿದ್ರೆ ರಾಜಕಾರಣಕ್ಕೆ ಬಂದಿದ್ದೀನಿ, ಇನ್ನ ರಾಜಕಾರಣ ಅನ್ಸ್ಕೊಂಡಿಲ್ಲ. ನೀವೆಲ್ಲ ಮುಂದಿನ ದಿನಗಳಲ್ಲಿ ನನ್ನ ಕೈ ಹಿಡಿತೀರಾ. ನನ್ನ ನಿರ್ಧಾರ ಏನು ಅಂತ ಯಾರು ಕೇಳಿಲ್ಲ. ನನ್ನ ನಿರ್ಧಾರ ಬರುವಂತ ವಿಧಾನಸಭಾ ಚುನಾವಣೆಯಲ್ಲಿ ನನ್ನ ಜೊತೆ ನಮ್ಮ ರವಿ ರೆಡ್ಡಿ ಸರ್ ಇರ್ತಾರೆ ಗೊತ್ತಿಲ್ಲ, ಕೃಷ್ಣ ಪ್ರಸನ್ನ ರೆಡ್ಡಿ ಸರ್ ಇರ್ತಾರೆ ಗೊತ್ತಿಲ್ಲ, ನನ್ನ ಜೊತೆ ನಿಂತವ್ರು ಎಷ್ಟು ಜನ ನನ್ನ ಬಿಟ್ಟು ಹೋಗ್ತಾರೋ ಗೊತ್ತಿಲ್ಲ, ಅಥವಾ ನನ್ನ ಮೇಲೇನೆ ವಿರುದ್ಧ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಒಂದಂತೂ ಸತ್ಯ ಮಾಡಿ ಹೇಳ್ತೀನಿ ಬಂಧುಗಳೇ, ನಿಮ್ಮ ಹತ್ರ ಬಂದು ಓಟ್ ಅಂತೂ ಕೇಳೋದು ಖಂಡಿತವಾಗ್ಲೂ ಕೇಳ್ತೀನಿ, ಅದು ನಿಮಗೆ ಬಿಟ್ಟಿರೋಂಥದ್ದು. ದುಡ್ಡಿರೋರು ಓಟ್ ಹಾಕ್ತಿರೋ, ದುಡ್ಡು ಇಲ್ದಿರೋರು ಓಟ್ ಹಾಕ್ತಿರೋ, ನನಗೆ 1000 ಓಟ್ ಹಾಕಿದ್ರು ಈ ಸಲ ನಾನು ನಿಲ್ತೀನಿ, ನೀವು ನನ್ನ ಜೈಶೀಲರನ್ನಾಗಿ ಮಾಡ್ತೀರಂದ್ರೆ ಈ ಸಲ ನಿಲ್ತೀನಿ ಅಂತ ಹೇಳಿ ನಿಮ್ಗೆ ಕೇಳ್ತೀನಿ. ಮತ್ತೊಂದು ವಿಶೇಷವಾಗಿ ನಾನು ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ, ಇವತ್ತಿಂದ ನಮ್ಮ ಜನರಲ್ಲಿ ಅರಿವು ಮೂಡಿಸೋದನ್ನ ಪ್ರಯತ್ನಿಸಿ. ಆ ಅರಿವು ಹೇಗಿರ್ಬೇಕು ಅಂತಂದ್ರೆ ನಿಮ್ಮ ಓಟನ್ನ, ನಿಮ್ಮ ಒಂದು ವ್ಯಾಲ್ಯೂನ 1000 ರೂಪಾಯಿ ಮಾರ್ಕೋಬಾರ್ದು ಅಂತ ಪ್ರತಿಯೊಬ್ಬರು ಹೇಳಿ. ತಮಗೆಲ್ಲ ಗೊತ್ತಿರ್ತದೆ. ಇಷ್ಟೊತ್ತು ಬಂದು ಈ ಬಡವನ ಮಾತನ್ನ ಕೇಳಿ ನೀವೆಲ್ಲ ಕಾತು ನಮ್ಮ ಒಂದು ಸೇವೆಯನ್ನು ಪಡೆಯೋದಕ್ಕೆ ಬಂದಿರ್ತಕ್ಕಂಥ ತಮ್ಮೆಲ್ಲರಿಗೂ, ನನ್ನ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ನಾನು ವಂದಿಸ್ತಾ ಇದ್ದೀನಿ. ಒಂದೇ ಒಂದು ಕೊನೆಯಲ್ಲಿ ಒಂದು ಮಾತು ಹೇಳ್ತೀನಿ, ಯಾರು ತಪ್ಪಾಗಿ ತಿಳ್ಕೋಬಾರ್ದು. ಮೋಹನ್ ಕೃಷ್ಣ ಹತ್ರ ದುಡ್ಡಿಲ್ಲ ಒಪ್ಕೊಳ್ತೀನಿ, ಮೋಹನ್ ಕೃಷ್ಣ ಹತ್ರ ಆಸ್ತಿ ಇಲ್ಲ ಒಪ್ಕೊಳ್ತೀನಿ. ನಮ್ಮ ರವಿ ಸರ್ ಹೇಳ್ತಾ ಇರ್ತಾರೆ, ಸರ್ ನೀ ಕ್ವಾಕ್ ನಿಶಾನ ನೀ ಜನ ಪುಸ್ತಕ నాకు ತಿಂಗಳ ಇದ್ನದು, ಇವತ್ತು ಅವ್ರು ಎಲ್ಲೂ ಬಂದಿಲ್ಲ ಬೈಕ್ ಪಾಪ. ಅದೇ ತರ ಇಲ್ಲಿ ಜನ ಭಯ ಪಡ್ತಾರೆ ಗೊತ್ತಿಲ್ಲ, ಬಟ್ ಸರ್ ನಿಜ ಹೇಳ್ತೀನಿ ಸರ್, ಮನಸ್ಸಲ್ಲಿ ಕುತಂತ್ರ ಇಟ್ಕೊಂಡು ರಾಜಕಾರಣ ನಾನು ಬಂದಿಲ್ಲ ಸರ್. ಅದೊಂದೇ ಸರ್ ನಾನು ಮಾಡ್ತಿರೋ ತಪ್ಪು. ಅಂದಿರೋದು ಅಂತಂಗೆ ಹೇಳ್ತಾ ಇದ್ದೀನಿ, ಅನ್ಸ್ದಿರೋದು ಅನ್ಸ್ದಂಗೆ ಹೇಳ್ತಾ ಇದ್ದೀನಿ. ಕೋಪ ಬಂದ್ರೆ ಕೋಪ ಬಂದಾಗ ಮಾತಾಡ್ತೀನಿ, ದುಃಖ ಆಯ್ತಂದ್ರೆ ಕಣ್ಣಲ್ಲಿ ನೀರು ಹಾಕೊಳ್ತಾ ಇದ್ದೀನಿ, ಖುಷಿ ಆಯ್ತಂದ್ರೆ ನಗ್ತಾ ಇದ್ದೀನಿ. ನನ್ನ ಗುಣನ ಕೆಲವರು ಮಾತಾಡ್ತಾರೆ, ನಾನು ಮೋಹನ್ ಕೃಷ್ಣ ಹೊಡಿಬೇಕಂತ ಕೋಪ ಇದ್ರು ಮೋಹನ್ ಕೃಷ್ಣ ಚೆನ್ನಾಗಿದ್ಯಾ ಅಂತ ನಗ್ಮುಖದಲ್ಲಿ ಮಾತಾಡಿಸ್ತಾರೆ. ಮೋಹನ್ ಕೃಷ್ಣ ಜೊತೆ ಸಂತೋಷ ಹಂಚ್ಕೋಬೇಕಂದ್ರು ಮೋಹನ್ ಕೃಷ್ಣ ಜೊತೆ ಸಂತೋಷ ಹಂಚ್ಕೊಂಡು ಅವ್ರ ಮೇಲೆ ಹೋಗ್ಬಿಡ್ತಾರೆ ಅಂತೇಳಿ ಕೋಪದಲ್ಲಿ ಮಾತಾಡ್ತಾರೆ. ನಮ್ಗೆ ಆ ಭಗವಂತ ಅದು ಕೊಟ್ಟಿಲ್ಲ. ನನ್ನ ಕಡೆಯಿಂದ ಯಾರಿಗಾದ್ರೂ ನೋವಾಗಿದ್ರೆ, ನನ್ನ ಕಡೆಯಿಂದ ಯಾರಿಗಾದ್ರೂ ತಪ್ಪಾಗಿದ್ರೆ ನಾನು ಅವ್ರ ಕ್ಷಮೆ ಕೇಳ್ತೀನಿ. ನನ್ನ ಜೊತೆ ಬಿಟ್ಟೋಗಿರೋರೆಲ್ಲ ಬರ್ತಾರೆಲ್ಲ ಗೊತ್ತಿಲ್ಲ, ನೀವೆಲ್ಲ ನನ್ನ ಬಿಟ್ಟೋಗಲ್ಲ ಅಂತ ಭಾವಿಸ್. ನಾನು ಬಿಟ್ಟೋಗ್ತೀರ ನೀವೆಲ್ಲ? ನೀವೆಲ್ಲ ಬಿಟ್ಟೋಗಲ್ಲ. ಈ KGF ತಾಲೂಕಿನ ಮಣ್ಣಲ್ಲಿ ಹುಟ್ಟಿರೋಂಥವ್ರು, KGF ತಾಲೂಕಿನಲ್ಲಿ ಇರೋಂಥವ್ರು ನನ್ನ ಕೈ ಹಿಡಿತೀರಾ, ನನ್ನ ಕೈ ಹಿಡಿಯೋದಲ್ಲ ರೈತರ ಕೈ ಹಿಡಿತೀರಾ ಅನ್ನೋ ಒಂದು ನಂಬಿಕೆಯಿಂದ ಇದ್ದೀನಿ. ದಯಮಾಡಿ ಕೈ ಎತ್ತಿ ಬೇಡ್ಕೊಳ್ತಾ ಇದ್ದೀನಿ. ಪ್ರತಿ ವರ್ಷ ನಾನೇನು ಸೇವೆ ಮಾಡ್ತಾ ಇದ್ದೀನಿ, ಮುಂದಕ್ಕೂ ಮಾಡ್ತಾ ಇರ್ತೀನಿ. ನಾನು ಹೇಳೋದಿಷ್ಟೇ, ನನಗೂ ತುಂಬಾ ದುಃಖ ಆಗತ್ತೆ. ಯಾರೆಲ್ಲ ಬಿಟ್ಟೋದ್ರು ಅಂದಿದ ತಕ್ಷಣನೇ ನನ್ನ ಮನ್ಸು ಬಿಟ್ಟಿಲ್ಲ. ಯಾಕಂದ್ರೆ ನಾನು ಮನ್ಸು ಬಿಟ್ರೆ ನನ್ನ ಗುರಿ ಮುಟ್ಟಕ್ಕಾಗಲ್ಲ. ಇಲ್ಲಿ ಯಾರು ನನ್ನ ಬಿಡಲ್ಲ, ಬಿಟ್ಟೋದ್ರು ನಾನು ಏನೂ ಮಾಡೋಕ್ಕಾಗಲ್ಲ. ನಾನು ತಪ್ಪು ಮಾಡಿದ್ರೆ ಕ್ಷಮೆ ಕೇಳ್ತೀನಿ. ಇವತ್ತು ಸುಮಾರು ಜನ ಖುಷಿ ಪಡ್ಬೋದು, ಮೋಹನ್ ಕೃಷ್ಣ ದೊಡ್ಡ ದೊಡ್ಡವ್ರು ಯಾರು ಇಲ್ಲ ಅಂತ. ನನಗೆ ಇಲ್ಲಿ ಕೂತಿರೋರೇ ನನಗೆ ತುಂಬಾ ದೊಡ್ಡ ನಾಯಕರು, ಇಲ್ಲಿ ಕೂತಿರೋಂಥವ್ರೇ ಕ್ಷೇತ್ರದ ನಾಯಕರು ಅಂತ ನಾನು ಭಾವಿಸ್ತಾ, ನಾನು ಮಾತಾಡೋದು ತಪ್ಪಿದ್ರೆ ಕ್ಷಮಿಸ್ತೀರಾ. ನೀವು ನಾನು ಮಾತಾಡೋದ್ರಲ್ಲಿ ಅರ್ಥ ಆಯ್ತಂದ್ರೆ ನಾನು ಒಪ್ತೀರಾ. ಮುಂದಿನ ದಿನಗಳಲ್ಲಿ ನಿಮ್ಮ ಹತ್ರ ಒಂದು ಓಟ್ ಕೇಳಕ್ ಬಂದ್ರೆ ನೀವು ಓಟ್ ಹಾಕ್ತಿರೋ ಗೊತ್ತಿಲ್ಲ, ಈ ಪ್ರೀತಿ ಈ ವಿಶ್ವಾಸ ಸದಾ ನನ್ನ ಮೇಲೆ ಇರಲಿ ಅಂತೇಳಿ ನಿಮ್ಮನ್ನ ಕೈಯಲ್ಲಿ ಬಾರಿಸ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.